ಮುಳಬಾಗಿಲಲ್ಲೇ ಆರಂಭ ಆಗೋದಾ?
ಹೌದು ಸರ್, ಆಮೇಲೆ ಬೆಂಗಳೂರಲ್ಲಿ ಬರ್ತೇವಲ್ಲ ಸರ್, ಮೈನ್ ಇಲ್ಲ.
ಮೈನ್ ಇಲ್ಲ.
ಯಾಕಂದ್ರೆ ಇದು ಕೋಲಾರ ಡಿಸ್ಟಿಕಲ್ಲಿ ಇಲ್ಲ.
ಇಡೀ ಸ್ಟೇಟ್ ಚಾನಲ್ ಸರ್, ಇಡೀ ಕರ್ನಾಟಕ.
ಇವತ್ತಿನ ದಿವಸ ಕೋಲಾರ ಜಿಲ್ಲೆ ನಮ್ಮ ಮುಳಬಾಗಿಲು ಪಟ್ಟಣದಲ್ಲಿ ಜನಸುದ್ದಿ ಎಂಬ ಒಂದು ಸುದ್ದಿವಾಹಿನಿಯನ್ನು ಆರಂಭ ಮಾಡ್ತಾ ಇರೋದು ತುಂಬ ಸಂತೋಷದ ವಿಷಯ. ಒಂದು ಸುದ್ದಿವಾಹಿನಿ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಮತ್ತು ನಿರಂತರವಾಗಿ ಒಂದು ಸಮರ್ಪಕವಾದ ಮತ್ತು ಸತ್ಯತೆಯಿಂದ ಕೂಡಿದಂಥ ಸಂದೇಶಗಳನ್ನು ನೀಡಿ ಸಮಾಜದಲ್ಲಿ ಒಂದು ಸೌಹಾರ್ದತೆ, ಸುಖ, ಶಾಂತಿ ಮತ್ತು ಸಮಾಜಕ್ಕೆ ಉಪಯೋಗಕರವಾಗುವಂಥ ಮಾಹಿತಿಯನ್ನು ನೀಡಿ ಇದು ಒಂದು ಸಾರ್ವಜನಿಕರಿಗೆ ಒಂದು ಉತ್ತಮವಾದ ಆಸ್ತಿಯಾಗಿ ಹೊರಹೊಮ್ಮಲಿ ಮತ್ತು ಈ ಜನಸುದ್ದಿ ಒಂದು ಸುದ್ದಿವಾಹಿನಿ ತಮ್ಮ ರಾಜ್ಯದಲ್ಲಿ ಮತ್ತು ದೇಶ ಪ್ರಪಂಚ ಎಲ್ಲ ಕಡೆಯೂ ಇದು ಸ್ಯಾಟಲೈಟ್ ಬೇಸ್ಡ್ ಚಾನಲ್ ಆಗಿರೋದ್ರಿಂದ ಒಂದು ಉತ್ತಮ ಹೆಸರನ್ನು ಪಡ್ಕೊಂಡು ಸಮಾಜಕ್ಕೆ ಪೂರಕವಾಗಿ ಮತ್ತು ಸಮಾಜಕ್ಕೆ ಅಭಿವೃದ್ಧಿಗಾಗಿ, ಸೌಹಾರ್ದತೆ ಮತ್ತು ಅಭಿವೃದ್ಧಿಗೋಸ್ಕರವಾಗಿ ಒಂದು ಒಳ್ಳೆಯ ದಿಕ್ಕಿನಲ್ಲಿ ಒಂದು ಈ ಚಾನಲ್ ನಡೆದು ಸಮಾಜದ ಒಂದು ಆಸ್ತಿಯಾಗಿ ಒಂದು ಹೊರಹೊಮ್ಮಲಿ ಅಂತ ಈ ಒಂದು ಸುದ್ದಿವಾಹಿನಿಯನ್ನು ನಾನು ತುಂಬ ಮನಸ್ಪೂರ್ವಕವಾಗಿ ಮತ್ತು ಹೃದಯಪೂರ್ವಕವಾಗಿ ಇದರ ಆರಂಭಕ್ಕೆ ನನ್ನ ಶುಭ ಹಾರೈಕೆಗಳನ್ನು ತಿಳಿಸ್ತಾ ಇದ್ದೇನೆ.
Thank you sir. ತಾವು ಆಗಮಿಸಿದ್ದೀರಾ, ತಮಗೂ ಸುಸ್ವಾಗತ sir.
Thank you, thank you. ನೀವು ಮತ್ತು ನಾವು ಎಲ್ಲರೂ ಸೇರಿಕೊಂಡು ಈ ಸಮಾಜದಲ್ಲಿ ಒಂದು ಸೌಹಾರ್ದತೆ ಮತ್ತು ಶಾಂತಿಯನ್ನು ಕಾಪಾಡೋ ದಿಕ್ಕಿನಲ್ಲಿ ಕೆಲಸ ಮಾಡೋಣ. ಸಮಾಜಕ್ಕೆ ಒಂದು ಒಳ್ಳೆಯ ಮಾಹಿತಿಯನ್ನು ಮತ್ತು ಸಂದೇಶವನ್ನು ನೀಡೋಣ ಸುದ್ದಿವಾಹಿನಿಗಳಲ್ಲಿ.
ಖಂಡಿತ ಸರ್.